ನಾಯಕ ಜಗ್ಗೇಶ್ ಅವರು ಒಂದು ಒಂದು ಈವೆಂಟ್ ಅಲ್ಲಿ ಒಂದು ಒಂದು ಹೇಳಿಕೆ ಕೊಡ್ತಾರೆ.
ಬಿಡೋಣ, ದೊಡ್ಡವ್ರು ಅವರು. ನಾನೇನ್ ಹೇಳ್ತೀನಿ ಅಂದ್ರೆ ಕಾಲೈ ತಸ್ಮೈ ನಮಃ ಅಷ್ಟೇ.
ನಿಮ್ ಗಮನಕ್ಕೂ ಬಂದಿರ್ಬೇಕದು.
ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ ಕೆಲವೊಂದಕ್ಕ ಉತ್ತರ ಕೊಡ್ಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ. ಸಿಗ್ತೈತಲ್ಲಣ್ಣ? ಸಿಗುತ್ತೆ ತಾನೆ? ಹೇಳ್ಬೇಕು, ಕ್ವಶನ್ ಕೇಳಿರೋರು ನೀವ್ ಹೇಳ್ಬೇಕು.
ಹೇಳಿ.
ಆ ಹೇಳಿ ಅಲ್ಲ, ಸಿಗ್ತೈತಾ ಇಲ್ಲ?
ನೋಡ್ಬೇಕು, ಸಿಗ್ಬೋದು ಅನ್ಸುತ್ತೆ.
ನೋಡ್ಬೇಕಲ್ಲ, ಸಿಗ್ತೈತಾ ಇಲ್ಲ? ಸಿಗ್ತೈತಣ್ಣ. ಯಾಕೆ ಹೇಳ್ತೀನಿ ಅಂದ್ರೆ ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾರೆ, ವರ್ತೂರವ್ರೆ ಎಲ್ಲಾ ಹತ್ರನೂ ಮಾತಾಡ್ಬೇಕನ್ನೋದು ಏನೂ ಇಲ್ಲ, ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ ಅಷ್ಟೇ ಸಾಕು. ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ. ಏನು ಹೇಳ್ತೀನಿ ಅಂತಂದ್ರೆ ತೂಕ ತೂಕನ ಅಳಿಬೇಕಾದ್ರೆ ತೂಕ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ? ಅಷ್ಟೇ, ಇನ್ನೇನ್ ನಾನು ಹೇಳೋದು.
ಅಣ್ಣ, ಡಿ ಬಾಸ್ ಮನೆಗೆ ಹೋಗಿದ್ರಿ, ಏನ್ ಗಿಫ್ಟ್ ಮಾಡಿದ್ರಣ್ಣ?
ಅಣ್ಣ, ಯಾವ ಬಿಸಿನಲ್ಲಿ ಏನೂ ಮಾಡಕ್ಕಾಗಿಲ್ಲ, ಸ್ವೀಟ್ ತಗೊಂಡೋಗಿದ್ದೆ, ಆಹಾರ ಎಲ್ಲ ತಗೊಂಡೋಗಿದ್ದೆ, ಒಳಗೆ ಬಿಟ್ಟಿರಿಲ್ಲ.
ಓಕೆ.
ಅವರು ಬ್ಯುಸಿ ಇದ್ರು ಪಾಪ, ಅಷ್ಟೇ ಗೌರವ ಕೊಟ್ರು. ಹೋಗಿ ವಿಶ್ ಮಾಡ್ಬಿಟ್ಟು ಅಣ್ಣನ್ಕ ಸ್ವೀಟ್ ತಿನ್ಸ್ಬಿಟ್ಟು ಬಂದೆ.